ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ನಗರದ ಮಂತ್ರಾಲಯ ರಸ್ತೆಯಲ್ಲಿ ಜಿಟಿ ಜಿಟಿ ಮಳೆ ನಡುವೆ ಅಂಗಡಿ ಬೀಗ ಮುರಿದು ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ನಗರದ ಪ್ರವಾಸಿ ಮಂದಿರ ಬಳಿಯ ಆಲ್ ಫೌಸ್ ಕೆಫೆ ಟೀ ಕ್ಯಾಂಡಿಮೆಂಟ್ಸ್ ಅಂಗಡಿಗೆ ಕನ್ನ ಹಾಕಿದ ಕಳ್ಳ ಅಂಗಡಿಯಲ್ಲಿದ್ದ 70,000 ರೂಪಾಯಿ ಹಣ ಕಳ್ಳತನ ಮಾಡಿದ್ದಾನೆ. 10,000 ರೂಪಾಯಿ ನಾಣ್ಯಗಳು, 60,000 ರೂಪಾಯಿ ನಗದು ಹಣ ಕದ್ದು ಕಳ್ಳ ಪರಾರಾಗಿದ್ದಾನೆ. ರಸ್ತೆಯಲ್ಲಿ ವಾಹನ, ಬೈಕ್ಗಳು ಓಡಾಡುತ್ತಿದ್ದರೂ ಯಾವ ಭಯವಿಲ್ಲದೆ ಬೀಗ ಮುರಿದ ಕಳ್ಳ ಮಾಡಿದ್ದಾನೆ. ಮಧ್ಯರಾತ್ರಿ 1 ಗಂಟೆಗೆ ಸುಮಾರಿಗೆ ಕೃತ್ಯ ನಡೆದಿದ್ದು, ನಗರದ ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಸಮಾಜದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಲ್ಲಿ ಅದಕ್ಕೆ ಘಟನೆಗೆ ಕಾರಣವಾದ ವ್ಯಕ್ತಿಯ ಮನಸ್ಸು ಹಾಗೂ ಬುದ್ಧಿಶಕ್ತಿ ಮುಖ್ಯವಾಗಿರುತ್ತದೆ. ಮಾನಸಿಕ ಆರೋಗ್ಯ ಕಾಯ್ದೆಯಲ್ಲಿ ಈ ಕುರಿತು ಅನೇಕ ಕಾನೂನು ನಿಯಮಗಳಿದ್ದು ಅವುಗಳನ್ನು ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿ ತಿಳಿದುಕೊಳ್ಳಬೇಕೆಂದು ಜಿಲ್ಲಾ ಪೊಲೀಸ್ ಪರಿಶಿಷ್ಟಾಧಿಕಾರಿ ಎಂ ಪುಟ್ಟಮಾದಯ್ಯ ಹೇಳಿದರು. ಅವರಿಂದು ನಗರದ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಮಾನಸಿಕ ಆರೋಗ್ಯ ಆರೈಕೆ ಕಾಯ್ದೆ 2017ರ ಕಾನೂನು ನಿಯಮಗಳ ಕುರಿತು ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗೆ ತರಬೇತಿ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಆಯಾ ಠಾಣೆಯ ವ್ಯಾಪ್ತಿಯಲ್ಲಿ ಮಾನಸಿಕ ಅಸ್ವಸ್ಥರು ಕಂಡುಬಂದಲ್ಲಿ ಪೊಲೀಸರು ಏನು ಮಾಡಬೇಕು ಎಂಬುದು ಬಹಳ ಮುಖ್ಯವಾಗಿರುತ್ತದೆ. ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಿಂದ ಅಶಾಂತಿ ಉಂಟಾದಲ್ಲಿ ಮೊದಲು ಆ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗುತ್ತದೆ. ಹೇಗೆಂದರೆ ಮನುಷ್ಯ ಮಾನಸಿಕವಾಗಿ ಖಿನ್ನತೆಗೆ ಒಳಗಾದಾಗ ಆ ವ್ಯಕ್ತಿ ಸಮಾಜಕ್ಕೆ ಹಾನಿ ಉಂಟು ಮಾಡುವುದು ಮತ್ತು ಸಮಾಜಕ್ಕೆ ಅಪಾಯವಾಗುವಂತೆ ನಡೆದುಕೊಳ್ಳುತ್ತಾನೆ. ಆದ್ದರಿಂದ ಮೊದಲು ಆ ವ್ಯಕ್ತಿಯ ಮಾನಸಿಕ ಆರೋಗ್ಯವನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ ಎಂದು ಹೇಳಿದರು. ಪೊಲೀಸರು ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಮಾನಸಿಕ ಅಸ್ವಸ್ಥರು ಕಂಡುಬಂದಲ್ಲಿ ಅಥವಾ ಸಾರ್ವಜನಿಕರು ಅವರ ಬಗ್ಗೆ ಮಾಹಿತಿ ನೀಡಿದ್ದಲ್ಲಿ ಮೊದಲು ಆ ವ್ಯಕ್ತಿಯನ್ನು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಬೇಕು. ಆ ನಂತರ ಠಾಣೆಯ ಲಾಕಪ್ನಲ್ಲಿ ಹಾಕದೆ ಆ ವ್ಯಕ್ತಿಯ ವಾರಸುದಾರರ ಪತ್ತೆಗೆ ಮುಂದಾಗಬೇಕು. ಒಂದು ವೇಳೆ ಆ ವ್ಯಕ್ತಿಯ ವಾರಸುದಾರರ ಬಗ್ಗೆ ಮಾಹಿತಿ ಸಿಗದಿದ್ದಲ್ಲಿ ಕಾಣೆಯಾದ ಪ್ರಕರಣವನ್ನು ದಾಖಲಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಬಗ್ಗೆ ಸ್ಥಳೀಯ ಮ್ಯಾಜಿಸ್ಟ್ರೇಟ್ಗೆ ವರದಿ ಸಲ್ಲಿಸಬೇಕು. ಅವರು ಕೂಡ ಒಂದಷ್ಟು ಒಳ್ಳೆ ಮಟ್ಟದಲ್ಲಿ ಇಟ್ಕೊಂಡಿದ್ದಾರೆ.
ಕಾಯಿಲೆಗಳು ಸುಮಾರು ಬಂದವೆ ನಮ್ಮ ದೇಶದಲ್ಲಿ. 108 ಕಾಯಿಲೆಗಳವೆ, ಇದೆಯೋ ಇಲ್ವೋ? ಇದೆ. ಇದ್ಯಾರು ಮುಂದಕ್ಕೆ ಹೋಗುವ. ಅರ್ಥ ಆಯ್ತಾ? ಮನಸ್ಸಂದ್ರೆ ಏನು ಅಂತ? ಮನಸ್ಸು, ಹೃದಯ. ನಮ್ಮ ಮೆಡಿಕಲ್ ಬರೋರಲ್ಲಿ ಎರಡು ತರ ಕಾಯಿಲೆ ಇರುತ್ತೆ. ಒಂದು ದೈಹಿಕ ಕಾಯಿಲೆ, ಮತ್ತೊಂದು ದೇವ್ರ ಕಾಯಿಲೆ.
ನಮ್ಮೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು ಅಪ್ ಟು PSI ಇದನ್ನು ಮನವರಿಕೆ ಮಾಡ್ಕೊಡ್ಬೇಕು, ಅಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಸವಿವರವಾಗಿ 2017ರಲ್ಲಿ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ ಅಂತ ರಾಜ್ಯ ಸರ್ಕಾರದವರು ಅದನ್ನು ಅಂಗೀಕರಿಸಿದ್ದಾರೆ. ಅದರ ಬ್ರೀಫು ಇವತ್ತು ನಿಮಗಿದೆ. ನಮ್ಮ ರೋಲ್ ಏನು, ಆ ಥರ ವ್ಯಕ್ತಿಗಳನ್ನ ನಾವು ಮೀಟ್ ಮಾಡೋಂಥ ಸಂದರ್ಭ ಬಂದರೆ ಮತ್ತು ಸಾರ್ವಜನಿಕರು ಯಾರೋ ಫೋನ್ ಮಾಡ್ಬೋದು ನಮಗೆ, ನೋಡಿ ಇಲ್ಲಿ ತಮ್ಮನ್ನು ತಾವೇ ಕಂಟ್ರೋಲ್ ಮಾಡ್ಕೊಳ್ಳಾರ್ದೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಇಂತ ನಮ್ಮ ತಾನೇ ಫಸ್ಟ್ ಫೋನ್ ಮಾಡೋದು. ಏನೇ ಸಮಸ್ಯೆ ಆದ್ರೂ ಗ್ರಾಮಗಳಲ್ಲಿ, ಸಿಟಿಗಳಲ್ಲಿ, ಸಮಾಜದಲ್ಲಿ ಫಸ್ಟ್ ನಮ್ಗೆ ಫೋನ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಈಗ ಸುಮಾರು ಬೇರೆ ಬೇರೆ ಪ್ರಕರಣಗಳಲ್ಲಿ, ಸಪೋಸ್ ಅಸಾಲ್ಟ್ ಆಗಿರೋ ಪ್ರಕರಣಗಳಲ್ಲಿ ನಾವು ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ. ಸಪೋಸ್ ಏನಾದ್ರು ವ್ಯತ್ಯಾಸ ಆದರೆ ಅದರ ದುಷ್ಪರಿಣಾಮ ಕೂಡ ನಮ್ಮ ಮೇಲೆ ಆಗುತ್ತೆ. ನಾವು ಹಲವಾರು ಸಾರಿ ಹೇಳ್ತಾ ಇರ್ತೀವಿ, ಸಪೋಸ್ ಈಗ ಪಬ್ಲಿಕ್ ಪ್ಲೇಸಸ್ಸಲ್ಲಿ ಗಲಾಟೆ ಆಗುತ್ತೆ. ಗಲಾಟೆ ಆದ ತಕ್ಷಣ ಏನು ಮಾಡ್ತಾರೆ? 112ಗೋ ಅಥವಾ ನಮ್ಮ ಕಂಟ್ರೋಲ್ ರೂಮ್ಗೋ ಅಥವಾ ಆಫೀಸರ್ಸ್ ಮೊಬೈಲ್ಗೋ ಫೋನ್ ಮಾಡ್ತಾರೆ. ನಾವೇನು ಮಾಡ್ತೀವಿ? ರಶ್ ಆಗ್ತೀವಿ, ಜಾಗ ರಶ್ ಆಗ್ತೀವಿ. ರಶ್ ಆದಮೇಲೆ ಏನು ಮಾಡ್ತೀವಿ? ಸ್ಟೇಷನ್ಕಲ್ಲಿ ಫಸ್ಟ್ ಏನು ಸ್ಟೇಷನ್ ತಗೊಂಡೋಗಿತ್ತು ಅವ್ರು ಪಬ್ಲಿಕ್ ಹೇಳೋದು. ಬಟ್ ನಾವೇನು ಮಾಡಬೇಕು? ಸಣ್ಣ ಪುಟ್ಟ ಅಸಾಲ್ಟ್ ಆಗಿದ್ರು ಕೂಡ ಮೊದಲು ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಈ ಆ್ಯಕ್ಟು ಕೂಡ ಅದನ್ನೇ ಹೇಳ್ತದೆ. ಇದರಲ್ಲಿ ಒಂದು 8 ಪಾಯಿಂಟ್ಸ್ ಇದಾವೆ, ಸುಮ್ಮನೆ ನಿಮ್ಗೆ ಬ್ರಷ್ ಅಪ್ ಮಾಡ್ತೀನಿ. ಮಾನಸಿಕ ಅಸ್ವಸ್ಥತೆ ಹೊಂದಿರುವ ವ್ಯಕ್ತಿಗಳಿಗೆ ಆರೈಕೆ ಮತ್ತು ರಕ್ಷಣೆಯ ಅಗತ್ಯ ಇರುವುದು ಕಂಡು ಬಂದಾಗ ಕಾನೂನು ಜಾರಿ ಸಂಸ್ಥೆಗಳು, ನಮ್ಮ ಇಲಾಖೆ ಹಾಗೂ ಮಾನಸಿಕ ಆರೋಗ್ಯ ಸಂಸ್ಥೆಗಳು ತಮ್ಮ ನಡುವಿನ ತುರ್ತು ಪ್ರಕ್ರಿಯೆ ವ್ಯವಸ್ಥೆಯನ್ನು ಸಮನ್ವಯಗೊಳಿಸುವುದು. ಅವಶ್ಯಕವಾಗಿರುವ ಮಾನಸಿಕ ಅಸ್ವಸ್ಥತೆಯುಳ್ಳ ವ್ಯಕ್ತಿಗಳನ್ನು ನಿಗಾವಹಿಸಲು ಏಕೀಕೃತ ಮಾರ್ಗಸೂಚಿಯನ್ನು ಒದಗಿಸುವುದು. ಮೊದಲನೇ, ಪೊಲೀಸ್ ಠಾಣೆಯ ಅಧಿಕಾರಿಯು ತನ್ನ ಠಾಣಾ ವ್ಯಾಪ್ತಿಯಲ್ಲಿ ಅಲೆದಾಡುತ್ತಿರುವ ಅಥವಾ ಕಂಡುಬರುವ ಮಾನಸಿಕ ಅಸ್ವಸ್ಥರನ್ನು ಸಂಖ್ಯೆಯುಳ್ಳ ಅಥವಾ ತನ್ನ ಆರೈಕೆ ಮಾಡಿಕೊಳ್ಳಲು ಅಸಮರ್ಥನಾದ ಹಾಗೂ ಸ್ವಯಂ ಅಥವಾ ಇತರರಿಗೆ ಅಪಾಯ ಉಂಟು ಮಾಡುವ ವ್ಯಕ್ತಿಯನ್ನು ಸಂರಕ್ಷಣೆಗೆ ತೆಗೆದುಕೊಳ್ಳುವುದು.
ಹೇಳ್ತೀನಿ ಆಮೇಲೆ. ನೀವು ಯಾರು ಅಂತಂದ್ರೆ ರಮೇಶ್, ನಾನು ನಮ್ಮ ಫ್ರೆಂಡ್ ಕೇಳಿದ ಅನಿಲ್, ಪಕ್ಕದ ಮಂಜು, ಎಲ್ಲರೂ ಹೆಸರಿದೆ. But end of the day ನೀವು ಯಾರು ಅಂತಂದ್ರೆ you are collection of atoms of cell. Correct ತಾನೆ? ಅಣುವಿನಲ್ಲಿ 99% ಎನರ್ಜಿ ಇರುತ್ತೆ, 1% ಮಾತ್ರ ಪಾರ್ಟಿಕಲ್ ಇರುತ್ತೆ. ಅದನ್ನ ಹೇಳ್ತಿರೋದು ನಾವು ನೀವು ಒಂದಾಗೋದು ಆ ಒಂದು ಶಕ್ತಿಯಿಂದ. ನಿಮ್ಮಲ್ಲಿ ಶಕ್ತಿ, ನಾನು ಮಾತಾಡಿದ್ರೆ ಶಕ್ತಿ ಇದೆ, ನೀವು ಕೇಳ್ತಾ ಇದ್ರೆ ಶಕ್ತಿ ಇದೆ. ಜ್ಞಾಪಕ ಇಟ್ಕೊಳ್ಳಿ. This is mind. ಶಕ್ತಿ ಎಲ್ಲಿವರೆಗೆ ನಮ್ಗೆ ಇದೆ ಅಂತ ಗೊತ್ತಿರುತ್ತೆ, ಅಲ್ಲಿವರೆಗೆ ನಮ್ಗೆ ಮನಸ್ಸಿರುತ್ತೆ. ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಲ್ವೇ?
ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ 2025-28ರ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದ್ದು, ರಾಯಚೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಸದಸ್ಯರು ಇಂದು ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಬಿರುಸಿನಿಂದ ನಾಮಪತ್ರ ಸಲ್ಲಿಸಿದರು. ಇನ್ನು ನಾಳೆ ಕೊನೆಯ ದಿನ ಇರುವ ಹಿನ್ನೆಲೆಯಲ್ಲಿ ಇಂದು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಆರ್ ಗುರುನಾಥ್ ವೀರರೆಡ್ಡಿ ಅವರು ನಾಮಪತ್ರ ಸಲ್ಲಿಸಿದ್ದರು. ರಾಜ್ಯ ಸಮಿತಿ ಸದಸ್ಯ ಸ್ಥಾನಕ್ಕೆ ಬಸವರಾಜ ನಾಗಡದಿನ್ನಿ, ಸಿದ್ದು ಬಿರಾದರ್ ಸೇರಿ ಹಲವು ನಾಮಪತ್ರ ಸಲ್ಲಿಸಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸಿದ್ದಯ್ಯ ಸ್ವಾಮಿ ನಾಮಪತ್ರ ಸಲ್ಲಿಸಿದ್ದು, ಕಾರ್ಯದರ್ಶಿ ಸ್ಥಾನಕ್ಕೆ ಮಹಾನಂದ ನಾಮಪತ್ರ ಸಲ್ಲಿಸಿದ್ದು, ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ವಿಶ್ವನಾಥ ಹೂಗರ್, ನೀಲಕಂಠಸ್ವಾಮಿ, ಲಕ್ಷ್ಮಣ, ಪ್ರಸನ್ನ ಜೈನ್, ಶ್ಯಾಮ್ ಸೇರಿ ವಿವಿಧ ತಾಲೂಕಿನ ಪತ್ರಕರ್ತರು ಸಲ್ಲಿಸಿದ್ದಾರೆ.
ಲೆಕ್ಕತ್ರ ಬಿಡಿ ತಾತ ಹಾಕ್ತಾನೆ ಎಲ್ಲರಿಗೆ.
ಒಂಬತ್ತ ತಡ್ಕೊಳ್ಳೋದಲ್ಲ, ಎರಡೆರಡು ಒಂಬತ್ತು ಬಾಳೆ.
ಅಣ್ಣ ಬಂದೆ.
ಕಾರ್ಮಿಕ ಇಲಾಖೆ ಸಹಾಯಕ ಕಾರ್ಮಿಕ ಆಯುಕ್ತರು ಹಾಗೂ ಕನಿಷ್ಠ ವೇತನ ಕಾಯ್ದೆ 1948ರಡಿ ಕ್ಷೇಮ ಪ್ರಾಧಿಕಾರಿ ಕಲಬುರಗಿ ವಿಭಾಗ ಕಲಬುರಗಿ ಇವರು ಕಾರ್ಮಿಕ ಪರವಾಗಿ ನೀಡಿದ ಆದೇಶವು ಸ್ವಾಗತಾರ್ಹವಾಗಿದ್ದು, ನಮ್ಮ ಸಂಘಟನೆ ಮತ್ತು ಕಾರ್ಮಿಕರ ಹೋರಾಟಕ್ಕೆ ಸಂದ ಗೆಲುವಾಗಿದೆ. ಈ ಕೂಡಲೇ ಪೌರಾಡಳಿತ ಇಲಾಖೆ ಸಚಿವರು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡುವ ಮೂಲಕ ಕಾರ್ಮಿಕರ ಖಾತೆಗಳಿಗೆ ಹಣವನ್ನು ಜಮಾ ಮಾಡಿ ಅವರ ಸಂಕಷ್ಟಕ್ಕೆ ಸ್ಪಂದಿಸಬೇಕೆಂದು ರಾಜ್ಯ ಸಹಾಯ ಕಾರ್ಯದರ್ಶಿ ನಾಗರಾಜ್ ಪೂಜಾರ್ ಒತ್ತಾಯಿಸಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಿಂಧನೂರು ನಗರಸಭೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ಕನಿಷ್ಠ ವೇತನ ನ್ಯಾಯ ಮತ್ತು ಸಂವಿಧಾನಬದ್ಧವಾಗಿ ದೊರೆಯಬೇಕಾದ ಸೌಕರ್ಯಗಳನ್ನು ನೀಡುವಂತೆ ಆಗ್ರಹಿಸಿ All India Central Council of Trade Unions AICCTU ಹಲವು ದಿನಗಳಿಂದ ನಿರಂತರವಾಗಿ ಹೋರಾಟ ನಡೆಸುತ್ತಾ ಬಂದಿವೆ. ಹಕ್ಕುಗಳನ್ನು ಕೇಳಿದ ಕಾರ್ಮಿಕರ ಮೇಲೆ ಕೆಲಸದಿಂದ ತೆಗೆದುಹಾಕುವ ಬೆದರಿಕೆಯನ್ನು ಹಾಕಲಾಗುತ್ತಿದ್ದು, ಇದನ್ನು ವಿರೋಧಿಸಿ ಕಾರ್ಮಿಕರ ಬೆಂಬಲಕ್ಕೆ ನಮ್ಮ ಸಂಘಟನೆ ನಿಂತಿದೆ.
ಸಿಂಧನೂರು ನಗರಸಭೆ ಇದರಲ್ಲಿ 10-15 ವರ್ಷಗಳಿಂದ ಕೆಲಸ ಮಾಡುವಂಥ ಘನತ್ಯಾಜ್ಯ ವಿಲೇವಾರಿ ಕಾರ್ಮಿಕರಾದಂಥ ವಿಭಾಗದಲ್ಲಿ ಕೆಲಸ ಮಾಡುವಂಥ ವಾಹನ ಚಾಲಕರು, ಸೂಪರ್ವೈಸರ್, ಹೆಲ್ಪರ್ ಎಲ್ಲ ಕಾರ್ಮಿಕರಿಗೆ ಸುಮಾರು ವರ್ಷಗಳಿಂದ ಕನಿಷ್ಠ ವೇತನ ಕೊಟ್ಟಿರಲಿಲ್ಲ. ನಮ್ಮ AICCTU ಸಂಘಟನೆ ನಿರಂತರ ಕಾರ್ಮಿಕರ ಜೊತೆಗಿದ್ದು ಕಾರ್ಮಿಕರ ಹಕ್ಕುಗಳೇನಿದೆ, ಸಂವಿಧಾನಬದ್ಧ ಹಕ್ಕುಗಳೇನಿದೆ ಅದನ್ನು ಕೊಡಿಸಬೇಕಂತೇಳಿ ನಿರಂತರವಾಗಿ ಹೋರಾಟನ ಮಾಡ್ಕೊಂಡು ಬಂದಿದ್ದೀವಿ. ಹೋರಾಟದ ಫಲವಾಗಿ ಈಗಾಗಲೇ ಕಾರ್ಮಿಕ ಇಲಾಖೆಯಲ್ಲಿ ಏನು ನಾವು ಕೇಸನ್ನು ದಾಖಲೆ ಮಾಡಿದ್ವಿ. ಆ ದಾಖಲ ಏನು ಇದರಲ್ಲಿ ಕೇಸ್ದಲ್ಲಿ ಅವರಿಗೆ ಕನಿಷ್ಠ ವೇತನ ಕೊಡಬೇಕಂತೇಳಿ ಈಗಾಗಲೇ ಮಹತ್ವದ ಆದೇಶವನ್ನು ALC ಅವರು ಕೊಟ್ಟಿದ್ದಾರೆ. ನಮ್ಮ ಸಂಘಟನೆ ಅದು ಸ್ವಾಗತಿಸುತ್ತೆ. ಅದ್ರ ಜೊತೆಗೆ 75 ಲಕ್ಷ ಕಾರ್ಮಿಕರಿಗೆ ಕನಿಷ್ಠ ವೇತನ ವ್ಯತ್ಯಾಸ ಇದೆ. ಕಾರ್ಮಿಕರಿಗೆ ದುಡಿದ ಕೂಲಿ ಕೊಡೋದ್ರಲ್ಲಿ ವಂಚನೆ ಮಾಡಿದೆ ನಗರಸಭೆ. ಈಗಾಗಲೇ ಆ ತೀರ್ಪನ್ನು, ಆ ಆದೇಶವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಯಥಾವತ್ತಾಗಿ ಜಾರಿ ಮಾಡಬೇಕು. ಆ ಕಾರ್ಮಿಕರಿಗೆ ಪರಿಹಾರದ ಹಣ ಮತ್ತು ಏನು ಬಂದಿದೆ ಹಣ ತಕ್ಷಣವೇ ಜಮಾ ಮಾಡೋದ್ರ ಮೂಲಕ ಆ ಆದೇಶನ ಎತ್ತಿಡಬೇಕಂತೇಳಿ AICCTU ಸಂಘಟನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದೆ.
ತಮ್ಮ ಹೆಸರು?
ನಾಗರಾಜ್ ಪೂಜಾರ್, ರಾಜ್ಯ ಸಹ ಕಾರ್ಯದರ್ಶಿ.
ಗೆಳೆಯರ ಸಾಂಸ್ಕೃತಿಕ ವೇದಿಕೆಯಿಂದ ನಾಳೆ ಸಂಜೆ ನಗರದ ರಂಗಮಂದಿರದಲ್ಲಿ ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗುತ್ತದೆ ಎಂದು ನ್ಯಾಯವಾದಿ ತಿಮ್ಮಯ್ಯ ಅವರು ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮ ನಿರ್ವಹಿಸಲಾಗುತ್ತದೆ. ನಾಲ್ವರು ನಿವೃತ್ತರಿಗೆ ಸನ್ಮಾನ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಿಗೇರಿ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನ್ಯಾಯವಾದಿ ರಸ್ತಾಪುರ್ ಅವರು ವಹಿಸಲಿದ್ದಾರೆ. ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಗೋವಿಂದ ಮತ್ತು ಈರಣ್ಣ ಭಂಡಾರಿ ಅವರು ಮುಖ್ಯ ಅತಿಥಿಗಳ ಆಗಮಿಸಲಿದ್ದಾರೆ. ವೃತ್ತಿ ಜೀವನದ ಒತ್ತಡ ನಿವಾರಣೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಪೂರಕ ಎಂದು ಹೇಳಿದರು.
2025ರಂದು ನಗರದ ಪಂಡಿತ್ ಸಿದ್ದರಾಮ್ ರಂಗಮಂದಿರದಲ್ಲಿ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ನಾವು ನಮ್ಮ ಗೆಳೆಯರ ಸಾಂಸ್ಕೃತಿಕ ವೇದಿಕೆಯಿಂದ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ಅಭಿಮಾನಿಗಳು ಹಾಗೂ ನಮ್ಮೆಲ್ಲ ನಮ್ಮನ್ನು ಪ್ರೋತ್ಸಾಹಿಸ್ತಕ್ಕಂಥ ಎಲ್ಲ ಅಭಿಮಾನಿಗಳು, ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾವು ಈ ಮೂಲಕ, ಈ ಮಾಧ್ಯಮದ ಮೂಲಕ ಎಲ್ಲ ಸಂಗೀತ ಪ್ರೇಮಿಗಳಲ್ಲಿ ಹಾಗೂ ನಮ್ಮ ಸ್ನೇಹಿತರಲ್ಲಿ ಅಥವಾ ಎಲ್ಲ ನಮ್ಮ ಅಭಿಮಾನಿಗಳಲ್ಲಿ ಈ ವೇದಿಕೆಯ ಮುಖಾಂತರ ನಾವು ತಮ್ಮಲ್ಲಿ ವಿನಂತಿಸುತ್ತಾ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರಲ್ಲಿ ಮತ್ತು ವಿನಂತಿ ಏನಂದರೆ, ಈ ಒಂದು ವಿಷಯವನ್ನು ತಮ್ಮ ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಕೊಟ್ಟು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವು ಕೂಡ ಕಾರಣೀಭೂತರಾಗಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸುತ್ತಾ ಈ ಒಂದು ಎರಡು ಮಾತುಗಳನ್ನು.
ರಾಯಚೂರು ನಗರದ ಕನ್ನಡ ಭವನದಲ್ಲಿ ಇಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ವತಿಯಿಂದ ರಾಯಚೂರು ಜಿಲ್ಲಾ ಘಟಕದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ಒಂದು ದಿನದ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮತ್ತು ಕಾರ್ಯಕ್ರಮವನ್ನು ಮಾಹಿತಿ ಹಕ್ಕು ಅಧ್ಯಯನ ಕೇಂದ್ರದ ಬಿಎಚ್ ವೀರೇಶ್ ಬೋಳರ್ ಅವರು ಸಸಿಗೆ ನೀರಿಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನೀವೇನೇ ಸಂಸ್ಥಾಪಕ ರಾಜ್ಯ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಹೇಮಂತ್ ನಾಗರಾಜ್ ಅವರು ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಜಿಲ್ಲಾಧ್ಯಕ್ಷ ಹೀರಣ್ಣಗೌಡ ಅಫಲದಿನ್ನಿ ಇದ್ದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದ ವೀರ ಹನುಮಾನ್, ಹಿರಿಯ ವಕೀಲರಾದ ಜಿಎನ್ ವೀರಭದ್ರಪ್ಪ, ರಿಪೋರ್ಟರ್ಸ್ ಗಿಲ್ಡ ಅಧ್ಯಕ್ಷರಾದ ವಿಜಯ ಜಟಲಗಲ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆದೇಶಗಳು ಕೂಡ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಗಳನ್ನ ಅಂತರ್ಜಾಲದಲ್ಲಿ ಸರ್ಕಾರ ಹಾಕಲೇಬೇಕು ಕಡ್ಡಾಯವಾಗಿ ಅಂತಕ್ಕಂಥದ್ದು ಈ ಕಾನೂನು. ಇತ್ತೀಚೆಗೆ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಹೇಳಿತು. ಸೆಕ್ಷನ್ 4 ಸರ್ಕಾರಿ ಕಚೇರಿಗಳು ಕೂಡ ವೆಬ್ಸೈಟ್ನಲ್ಲಿ ಹಾಕಬೇಕು ಮತ್ತೆ ಮಾಹಿತಿ. ಆದರೆ ಇದುವರೆಗೂ ಕೂಡ 1%ರಷ್ಟು ಪ್ರಗತಿಯನ್ನು ನಾವು ಕಾಣ್ತಾ ಇಲ್ಲ. ಜನರು ಏನು ಇವತ್ತು ಸರ್ಕಾರ ಇವತ್ತು ಪಡೀತಾರೆ, ರಾಜ್ಯ ಸರ್ಕಾರ ಪ್ರತಿ ವರ್ಷ 3.8 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅನ್ನು ಹಣ ಎಲ್ಲಿ ಬರ್ತದೆ? ಕೇಂದ್ರ ಸರ್ಕಾರ ಸುಮಾರು 40 ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಮಂಡಿಸ್ತಾರೆ. ಹೀಗಾಗಿ ಇಡೀ ಭಾರತದಾದ್ಯಂತ ಸುಮಾರು ಎಲ್ಲ ರಾಜ್ಯಗಳ ಕೇಂದ್ರ ಸರ್ಕಾರದ ಬಜೆಟ್ ಒಟ್ಟು ಮೊತ್ತ ಸುಮಾರು 200 ಕೋಟಿ ರೂಪಾಯಿ. ಇದೆಲ್ಲವನ್ನು ಕೂಡ ತೆರಿಗೆಯ ಹಣದಿಂದ ಸರ್ಕಾರ ಜನಗಳಿಂದ ಸಂಗ್ರಹಿಸ್ತಾ ಇರ್ತಕ್ಕಂಥದ್ದು. ನಾವು ಕೊಟ್ಟ ತೆರಿಗೆ ಹಣ. ಮಾಹಿತಿ ಅಂತಂದ್ರೆ ಏನಂದ್ರೆ ನಾವು ಕೊಟ್ಟ ತೆರಿಗೆ ಹಣಕ್ಕೆ ಲೆಕ್ಕವನ್ನು ನಾವು ಕೇಳ್ತಕ್ಕಂಥದ್ದು ಬಹಳ ಸರಳವಾದಂತಹ ಒಂದು ವ್ಯಾಖ್ಯಾನ. ಹೀಗಾಗಿ ಇದು ನಮಗೆ ಈ ಕಾನೂನು ಕೊಟ್ಟಿರತಕ್ಕಂತಹ ಅಧಿಕಾರ. ಸುಪ್ರೀಂ ಕೋರ್ಟ್ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿತು, ಇದು it's a fundamental right. Article 19 ಪ್ರಕಾರ ಮಾಹಿತಿ ಕೇಳತಕ್ಕಂಥದ್ದು ಕೂಡ ಒಂದು ಫಂಡಮೆಂಟಲ್ ರೈಟ್ ಅಂತಕ್ಕಂಥದ್ದು ರಾಜ್ಯಸಭೆಗೆ ಸುಪ್ರೀಂ ಕೋರ್ಟ್ ಕೂಡ ಒಪ್ಪಿಕೊಂಡಿದೆ. ಹೀಗಾಗಿ ಜನಗಳಿಗೆ ಮುಂಚೆ ಮಾಹಿತಿ ಕೇಳತಕ್ಕಂಥ ಅಧಿಕಾರ ಇದ್ದಿದ್ದು ಕೇವಲ ಶಾಸಕರಿಗೆ, ಸಂಸದರಿಗೆ. ಅದು ಎಲ್ಲಿ ಅವರು ಸ್ಟಾರ್ಡ್ ಅನ್ಸ್ಟಾರ್ಡ್ ಕ್ವಶನ್ ರೂಪದಲ್ಲಿ ಸ್ಪೀಕರ್ಗೆ ಕೊಟ್ಟು ಅಲ್ಲಿಂದ ಪಡೀತಕ್ಕಂಥದ್ದು. ಆದರೆ ಈ ಮಾಹಿತಿ ಹಕ್ಕು ಬಂದ ಮೇಲೆ ಶಾಸಕರು ಮತ್ತು ಸಂಸದರಿಗೆ ಇರತಕ್ಕಂತಹ ಅಧಿಕಾರವನ್ನು ಈ ದೇಶದ ನಾಗರಿಕರಿಗೆ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲ, ಅವರಿಗೆ ಶಾಸಕರಿಗೆ ಮತ್ತು ಸಂಸದರಿಗೆ ಇರತಕ್ಕಂಥದ್ದು ಕೇವಲ ಮಾಹಿತಿಯನ್ನು ಕೇಳ್ತಕ್ಕಂಥ. ಆದರೆ ಈ ಕಾನೂನು ಮಾಹಿತಿ ಕೇಳುವುದರಲ್ಲಿ ಏನೇನು ಹಕ್ಕನ್ನು ಕೊಡ್ತು ಅಂತಂದ್ರೆ, ಜುಡಿಷಿಯಲ್ ಸಮಿತಿಗಳನ್ನು ಕೆಲವರು ಕಡತಗಳನ್ನು ತಪಾಸಣೆ ಮಾಡ್ಬೋದು, ಇನ್ಸ್ಪೆಕ್ಷನ್. ಕಡತಗಳಲ್ಲಿ ಇರ್ತಕ್ಕಂತಹ ಯಾವುದೇ ದಾಖಲೆಗಳನ್ನು ತಿರುಗಿ ಪ್ರತಿ ಕೇಳಬಹುದು. ಕಾಮಗಾರಿಗಳನ್ನು ತಪಾಸಣೆ ಮಾಡತಕ್ಕಂಥ ಅಧಿಕಾರ ಅತ್ಯಂತ ವಿಶಿಷ್ಟವಾದ ಅಧಿಕಾರ. ನಾವು ನೋಡಿರ್ಬೋದು, ಇವತ್ತು ಶಾಸಕರು, ಸಂಸದರು ಬಂದು ಪ್ರತಿಯೊಂದು ಕೂಡ ಅವರು ಏನು ಈ ಇದನ್ನು ಮಾಡ್ತಾರೆ ಅಂತಕ್ಕಂಥದ್ದು ಏನು.